ಮಂಜೇಶ್ವರ ಗ್ರಾಮ ಪಂಚಾಯತ್ನಲ್ಲಿ ನೂರು ಶೇಕಡ ಆಸ್ತಿ ತೆರಿಗೆ ಸಂಗ್ರಹ, ಇಪ್ಪತ್ತು ವರ್ಷಗಳ ಬಳಿಕ ಸಂಘಟಿತ ಪ್ರಯತ್ನದಿಂದ ವಿಶಿಷ್ಟ ಸಾಧನೆ.
ಹಂಡ್ರೆಡ್ ಪರ್ಸೆಂಟ್ ಶೈಕ್ಷಣಿಕ ಶ್ರೇಷ್ಠತೆ ಹಾಗೂ ಸುಮಾರು ಮೂವತ್ತ ಮೂರು ವರ್ಷದ ಸೇವಾ ಅನುಭವವಿರುವ ಶ್ರೀ ಕನಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಮಂಜೇಶ್ವರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ zero four double nine eight two zero eight six nought three, ಸೊನ್ನೆ ನಾಲ್ಕು ಒಂಬತ್ತು ಒಂಬತ್ತು ಎಂಟು ಎರಡು ಸೊನ್ನೆ ಎಂಟು ಆರು ಸೊನ್ನೆ ಮೂರು, eight five four seven four seven two six zero three, ಎಂಟು ಐದು ನಾಲ್ಕು ಏಳು ನಾಲ್ಕು ಏಳು ಎರಡು ಆರು ಸೊನ್ನೆ ಮೂರು.
ಮಂಜೇಶ್ವರ ಗ್ರಾಮ ಪಂಚಾಯತ್ನಲ್ಲಿ ಕಳೆದ ಇಪ್ಪತ್ತು ವರ್ಷಗಳ ಬಳಿಕ ಶೇಕಡ ನೂರರಷ್ಟು ಆಸ್ತಿ ತೆರಿಗೆ ಸಂಗ್ರಹ ಸಾಧನೆ ಮಾಡಲಾಯಿತು. ಈ ಸಾಧನೆ ಪಂಚಾಯತ್ ಆಡಳಿತ ಸಮಿತಿ ಮತ್ತು ನೌಕರರ ಶ್ರಮ ಹಾಗೂ ಸಂಯೋಜಿತ ಪ್ರಯತ್ನಗಳ ಫಲವಾಗಿ ಸಾಧ್ಯವಾಯಿತು ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ಈ ವಿಶಿಷ್ಟ ಸಾಧನೆಯ ಕುರಿತು ಹಮ್ಮಿಕೊಂಡ ಅಭಿನಂದನಾ ಸಮಾರಂಭದಲ್ಲಿ ಈ ಅಭಿಪ್ರಾಯ ವ್ಯಕ್ತವಾಯಿತು. ಪಂಚಾಯತ್ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಂಚಾಯತ್ ಆಡಳಿತ ಸಮಿತಿ ಮತ್ತು ನೌಕರರು ಮೆಚ್ಚುಗೆ ವ್ಯಕ್ತಪಡಿಸಲಾಯಿತು. ಪಂಚಾಯತ್ ಅಧ್ಯಕ್ಷರಾದ ಜಿನ್ ಲೊವಿನೋ ಮೊಂತೇರೋ ಈ ಸಾಧನೆ ಕುರಿತು ಮಾತನಾಡಿ, ಇದು ನಮ್ಮ ಆಡಳಿತ ಸಮಿತಿ ಹಾಗೂ ಸಿಬ್ಬಂದಿಗಳ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯ ಫಲವಾಗಿದೆ. ಮುಂದಿನ ದಿನಗಳಲ್ಲಿ ಹದಗೆಟ್ಟ ತೆರಿಗೆ ಸಂಗ್ರಹ ಮತ್ತಷ್ಟು ಪ್ರಯತ್ನಗಳನ್ನು ಮುಂದುವರಿಸೋಣ ಎಂದು ಹೇಳಿದರು.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಟ್ಯಾಕ್ಸ್ ಕಲೆಕ್ಷನನ್ನು ನಾವು ಇಡೀ ಕೇರಳದಲ್ಲಿ ಇಪ್ಪತ್ತ ಇಪ್ಪತ್ತೈದನೇ ಸ್ಥಾನ ಹಾಗೂ ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿ ನಾವು ಟ್ಯಾಕ್ಸ್ ಟ್ಯಾಕ್ಸ್ ಕಲೆಕ್ಷನನ್ನು ನೂರು ಪ್ರತಿಶತ ನಾವು ಸಾಧಿಸಿದ್ದೇವೆ. ಇದು ನಮ್ಮೆಲ್ಲರ ಹೆಮ್ಮೆಯ ಸಂಕೇತ ಅಂತ ಹೇಳ್ಬೋದು. ಇದು ಮಂಜೇಶ್ವರದ ಚರಿತ್ರೆಯಲ್ಲಿ ಪ್ರಪ್ರಥಮ ಬಾರಿಗೆ ನೂರು ಪ್ರತಿಶತ ಟ್ಯಾಕ್ಸ್ ಕಲೆಕ್ಷನ್ ಮಾಡಿದಂಥದ್ದು. ಇದಕ್ಕೆ ಸಹಕಾರವನ್ನು ನಮ್ಮ ಎಲ್ಲ ಸ್ಟಾಫುಗಳು, ಎಲ್ಲ ಮೆಂಬರ್ಸ್ನವರು ಹಾಗೆ ಎಲ್ಲರೂ ಜನರು ಸಹಕಾರ ನೀಡಿದ್ದಾರೆ. ಇದಕ್ಕಾಗಿ ಎಲ್ಲರಿಗೂ ನಾನು ಅಭಿನಂದಿಸುತ್ತಾ ಎಲ್ಲರಿಗೂ ನಾನು ಶುಭಾಶಯ ಕೋರ್ತಾ ಇದ್ದೇನೆ.
ಪಂಚಾಯತ್ ಕಚೇರಿ ಸಿಬ್ಬಂದಿ, ಕಾರ್ಮಿಕರು ಮತ್ತು ಇತರ ಸಿಬ್ಬಂದಿಗಳ ಪ್ರೋತ್ಸಾಹ ಹಾಗೂ ಕಠಿಣ ಪರಿಶ್ರಮದಿಂದ ಈ ಸಾಧನೆ ಸಾಧ್ಯವಾಯಿತು. ಇಪ್ಪತ್ತು ವರ್ಷಗಳ ಬಳಿಕ ಈ ಸಾಧನೆಯನ್ನು ಮುಟ್ಟಿರುವುದು ಮುಂದಿನ ವರ್ಷಗಳಲ್ಲಿ ಇನ್ನಷ್ಟು ಉತ್ತಮ ಸೇವೆಯನ್ನು ಜನತೆಗೆ ಒದಗಿಸಲಾಗುವುದು ಎಂದು ಅಭಿಪ್ರಾಯ ವ್ಯಕ್ತಪಡಿಸಲಾಯಿತು.
ഏറ്റവും വെല്ലുവിളി നിറഞ്ഞതായിരുന്നു നികുതി പിരിവ്. കഴിഞ്ഞ വർഷം എഴുപത്തേഴ് ശതമാനം മാത്രമാണ് നമ്മൾ നികുതി പിരിച്ചത്. ബാക്കിയുള്ളത് നമുക്ക് പിരിക്കാനായിട്ട് കുടിശ്ശികയായിട്ട് ഇരുപത്തേഴ് ലക്ഷത്തിലധികം ഉണ്ടായിരുന്നു. നമ്മുടെ ഭരണസമിതിയുടെ പ്രസിഡന്റ് ഉൾപ്പെടെ എല്ലാ ഭരണസമിതി അംഗങ്ങളുടെയും മെമ്പർമാർ, നമ്മുടെ എല്ലാ ജീവനക്കാർ, സി ഡി എസ്, നമ്മളുടെ ബാക്കി പൊതുപ്രവർത്തകർ പല വാർഡുകളിൽ നിന്നും നമ്മളെ ജന പൊതുജനങ്ങളെ സഹായിച്ചേർന്ന് എല്ലാവരും ചേർന്ന് നമുക്ക് ഒരിക്കലും നേടിയെടുക്കാൻ പറ്റില്ല എന്നുള്ള തരത്തിലുണ്ടായിരുന്ന നികുതി പിരിവ് നമ്മൾ നൂറ് ശതമാനം കൃത്യസമയത്ത് തന്നെ മാർച്ച് ഇരുപത്തൊമ്പതാം തീയതി തന്നെ നമ്മൾ പൂർത്തിയാക്കി. മുപ്പതാം തീയതിക്കുള്ളിൽ നമ്മൾ ആർ ആർ നടപടികൾ പൂർത്തിയാക്കി. അങ്ങനെ നമ്മുടെ ജില്ലയിൽ രണ്ടാം സ്ഥാനത്തും സ്റ്റേറ്റിൽ ഇരുപത്തഞ്ചാം സ്ഥാനത്തും എത്തി നിൽക്കുന്നുണ്ട് നമ്മൾ. വരും വർഷങ്ങളിലും നമ്മൾക്ക് ഇതുപോലെ തന്നെ നികുതി പിരിക്കാൻ സാധിക്കട്ടെ. എല്ലാവരുടെയും സഹകരണത്തിന് ഞാൻ ഒരിക്കൽ കൂടി എൻ്റെ സ്വന്തം പേരിലും മഞ്ചേശ്വരം പഞ്ചായത്തിൻ്റെ സെക്രട്ടറി എന്ന പേരിലും നന്ദി അറിയിക്കുന്നു.
ಇದೇ ವೇಳೆ ಈ ಅದ್ಭುತ ಸಾಧನೆಗೆ ಕಾರಣವಾದ ನೌಕರರು ಹಾಗೂ ಜನಸಾಮಾನ್ಯರನ್ನು ಅವರು ನೀಡಿದ ಬೆಂಬಲಕ್ಕೆ ಸಂಪೂರ್ಣ ಧನ್ಯವಾದಗಳನ್ನು ಸಲ್ಲಿಸಲಾಯಿತು. ಸಭೆಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮೊಹಮ್ಮದ್ ಸಿದ್ದಿಕ್, ಕಾರ್ಯದರ್ಶಿ ಜಯಹರಿ, ಪಂಚಾಯತ್ ಸದಸ್ಯರುಗಳು, ಸಿಬ್ಬಂದಿಗಳು ಸೇರಿದಂತೆ ನೂರಾರು ಮಂದಿ ಪಾಲ್ಗೊಂಡರು. ಮುಂದಿನ ದಿನಗಳಲ್ಲಿ ಆಸ್ತಿ ತೆರಿಗೆ ಸಂಗ್ರಹದ ಪ್ರಕ್ರಿಯೆ ಇನ್ನೂ ಹೆಚ್ಚು ಸುಧಾರಿತವಾಗಲಿದೆ. ಮುಂದಿನ ದಿನಗಳಲ್ಲಿ ಗ್ರಾಮ ಸಭೆಗಳ ಮೂಲಕ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳುವ ಯೋಜನೆಯನ್ನು ರೂಪಿಸಲಾಗುತ್ತಿದೆ ಎಂದು ಅವರು ಹೇಳಿದರು.